ಈ ವರ್ಷ ಮಳೆ ಕಂಡಮಂಡಲ. ಮುಂಗಾರು ಚೆನ್ನಾಗಾಗ್ತದೆ, ಹಿಂಗಾರು ಸ್ವಲ್ಪ ಕಮ್ಮಿ. ಅಶಾಂತಿ, ಮತೀಯ ಗಲಭೆ, ದುಂಬಿಗಳು, ಸಾವು ನೋವುಗಳು, ಕೊಲೆಗಳು. ವಿಶೇಷವಾಗಿ ಎಲೆಕ್ಟ್ರಿಕ್ನಿಂದ ಅಪಾಯ ಇದೆ. ಸುಂದರವಾದ ಹೆಣ್ಣು ಮಕ್ಕಳು ಅಂಗಾಂಗಗಳು ಕಿತ್ತು ತಿಂತಾರೆ. ರಾಜಕೀಯ ವಿಪ್ಲವ ಆಗ್ತದೆ, ಗುಂಪುಗಳಾಗ್ತವೆ, ರಾಜಕೀಯದಲ್ಲಿ ಗುಂಪುಗಳಾಗ್ತವೆ. ಬೆಂಕಿ ಅನಾಹುತ ಜಾಸ್ತಿ, ಗಾಳಿ, ಗುಡುಗು, ಸಿಡ್ಲು ವಿಪರೀತ. ಒಂದು ಇಲ್ಲಿಯ ತನಕ ಕಂಡು ಕೇಳದೇ ಅರಿಯಂಥ ಬಹುದೊಡ್ಡ ಆಘಾತ ಭಾರತದಲ್ಲಿ ಆಗ್ತದೆ. ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ತಾರೆ. ಹೆಚ್ಚಾಗ್ತವೆ, ಸಾವು ನೋವುಗಳು ಜಾಸ್ತಿ ಆಗ್ತವೆ. ಆದಲ್ಲಾಯಿತು, ಹೋದಲ್ಲೋಯ್ತು. ಮಲ್ನಾಡೋಗಿ ಬಯಲಾಗುತ್ತೆ, ಬಯಲೋಗಿ ಮಲ್ನಾಡಾಗುತ್ತೆ. ಆ ಥರ ಅವಕಾಶನೂ ಇದೆ ಮಳೆಗೆ. ಅವಘಡ ಅಂದರೆ ಈ ಭಾರತದಲ್ಲಿ ಈ ಸಂವತ್ಸರದಲ್ಲಿ ಬಹುದೊಡ್ಡ ಒಂದು ಅವಘಡ ನಡೀತದೆ. ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ತಾರೆ.
ಮಳೆ ಬೆಳೆ.
ಹೇಳಿದ್ನಲ್ಲ, ಮಳೆ ಬೆಳೆ ಅಂದರೆ ಸಾಮಾನ್ಯವಾಗಿರುತ್ತೆ, ತೊಂದರೆ ಏನಿಲ್ಲ. ಈ ವರ್ಷ ಮಳೆ ಕಂಡಮಂಡಲ. ಮುಂಗಾರು ಚೆನ್ನಾಗಾಗ್ತದೆ, ಹಿಂಗಾರು ಸ್ವಲ್ಪ ಕಮ್ಮಿ. ಅಶಾಂತಿ, ಮತೀಯ ಗಲಭೆ, ದುಂಬಿಗಳು, ಸಾವು ನೋವುಗಳು, ಕೊಲೆಗಳು. ವಿಶೇಷವಾಗಿ ಎಲೆಕ್ಟ್ರಿಕ್ನಿಂದ ಅಪಾಯ ಇದೆ. ಸುಂದರವಾದ ಹೆಣ್ಣು ಮಕ್ಕಳು ಅಂಗಾಂಗಗಳು ಕಿತ್ತು ತಿಂತಾರೆ. ರಾಜಕೀಯ ವಿಪ್ಲವ ಆಗ್ತದೆ, ಗುಂಪುಗಳಾಗ್ತವೆ, ರಾಜಕೀಯದಲ್ಲಿ ಗುಂಪುಗಳಾಗ್ತವೆ. ಬೆಂಕಿ ಅನಾಹುತ ಜಾಸ್ತಿ, ಗಾಳಿ, ಗುಡುಗು, ಸಿಡ್ಲು ವಿಪರೀತ. ಒಂದು ಇಲ್ಲಿಯ ತನಕ ಕಂಡು ಕೇಳದೇ ಅರಿಯಂಥ ಬಹುದೊಡ್ಡ ಆಘಾತ ಭಾರತದಲ್ಲಿ ಆಗ್ತದೆ. ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ತಾರೆ. ಹೆಚ್ಚಾಗ್ತವೆ, ಸಾವು ನೋವುಗಳು ಜಾಸ್ತಿ ಆಗ್ತವೆ. ಆದಲ್ಲಾಯಿತು, ಹೋದಲ್ಲೋಯ್ತು. ಮಲ್ನಾಡೋಗಿ ಬಯಲಾಗುತ್ತೆ, ಬಯಲೋಗಿ ಮಲ್ನಾಡಾಗುತ್ತೆ. ಆ ಥರ ಅವಕಾಶನೂ ಇದೆ ಮಳೆಗೆ. ಅವಘಡ ಅಂದರೆ ಈ ಭಾರತದಲ್ಲಿ ಈ ಸಂವತ್ಸರದಲ್ಲಿ ಬಹುದೊಡ್ಡ ಒಂದು ಅವಘಡ ನಡೀತದೆ. ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ತಾರೆ.
ಮಳೆ ಬೆಳೆ.
ಹೇಳಿದ್ನಲ್ಲ, ಮಳೆ ಬೆಳೆ ಅಂದರೆ ಸಾಮಾನ್ಯವಾಗಿರುತ್ತೆ, ತೊಂದರೆ ಏನಿಲ್ಲ.